Hi friends, welcome to my channel. Bhagyalakshmi ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ತಾಂಡವ್ ಮನೆ ಹತ್ರ ಬಂದಿರ್ತಾನೆ. ಮನೆ ಒಳಗಡೆ ಹೊರಗಡೆನೇ ಇದ್ದು, ಇಲ್ಲ ಅಮ್ಮ ಭಾಗ್ಯ, ನೀವಿಬ್ಬರು ನನ್ನ ಕ್ಷಮಿಸೋವರೆಗೂ ನಾನಂತೂ ಇಲ್ಲಿಂದ ಹೋಗಲ್ಲ ಅಂತ ಹೇಳಿದಾಗ ಭಾಗ್ಯ, ನೀವೆಷ್ಟೇ ನಾಟಕ ಆಡಿದ್ರು ಏನೇ ಮಾಡಿದ್ರು ಅಷ್ಟೇ, ನಾನಂತೂ ನಿಮ್ಮನ್ನ ಕ್ಷಮಿಸಲ್ಲ ಅಂತ ಹೇಳಿ ಹೇಳ್ತಾರೆ. ಈ ಕಡೆ ಸುನಂದನೂ ಅಷ್ಟೇ ಚೆನ್ನಾಗಿ ಬೈತಾರೆ, ಯಾಕೋ ಈ ರೀತಿ ಮಾಡ್ತೀಯಾ ಅಂತ ಹೇಳಿದಾಗ ಈ ಕಡೆ ಅವಳ ಮಗಳು ಹೇಳಿರ್ತಾಳಪ್ಪ, ನೀನು ತಪ್ಪು ಮಾಡಿಬಿಟ್ಟೆಯಪ್ಪ ಅಂತ ಹೇಳಿದಾಗ, ಇಲ್ಲ ಮಗಳೇ, ಈಗ ನಾನು ತಿದ್ಕೊಂಡಿದ್ದೀನಿ, ನನಗೆ ಒಂದು ಚಾನ್ಸ್ ಸಿಕ್ಕಿದ್ರೆ ಸಾಕು ಅಂತ ಹೇಳಿ ಹೇಳಿದಾಗ ಈ ಕಡೆ ತನ್ವಿಗೂ ಅಷ್ಟೇ ಅವ್ರ ಅಪ್ಪನ ಜೊತೆ ಮತ್ತೆ ಒಂದಾಗಬೇಕು ಅಂತ ಹೇಳಿ ಇರತ್ತೆ. ಆದರೆ ಗುಂಡಣ್ಣನಿಗೆ ಭಾಗ್ಯ ಆದಿ ಜೊತೆ ಇರಬೇಕು ಅಂತ ಹೇಳಿ ಅಂದ್ಕೊತಾ ಇರ್ತಾನೆ. ಅಲ್ದಿರ ಸುನಂದ ಅವರು ಹೇಗಾದರೂ ಮಾಡಿ ತಾಂಡವನ್ನ ಭಾಗ್ಯನ ಒಂದು ಮಾಡಬೇಕು ಅಂತ ಹೇಳಿ ಪ್ರಯತ್ನ ಪಡ್ತಾಯಿದ್ರೆ ಈ ಕಡೆ ಭಾಗ್ಯ ಆದಿನ ಇಷ್ಟಪಡೋಕ್ಕೆ ಶುರು ಮಾಡಿದ್ದಾಳೆ. ಆದರೆ ಮುಂದಿನ ಭಾಗದಲ್ಲಿ ಏನೇನು ತಿರುವು ತೆಗೆದುಕೊಳ್ಳುತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಹೊಸದಾಗಿ ಯಾರು ಚಾನಲ್ ನೋಡ್ತಾ ಇದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.